ಹೋಗ್ತಾ ಇರ್ತದೆ ಬಂಧುಗಳೇ. ಆದರೆ ಸಮಯಕ್ಕೆ ಸರಿಯಾಗಿ ನಾವು ಸಮಯದ ಸದುಪಯೋಗ ಮಾಡಿಕೊಂಡಾಗ ನಮಗೆ ನಿಶ್ಚಿತವಾದಂಥ ಸಮಯ ಪ್ರಾಪ್ತವಾಗಿದ್ದು ಸಾರ್ಥಕತೆ ಆಗ್ತದೆ. ಯಾವಾಗಲೂ ನಾವು ಕಲ್ತು ಮುಗಿತು ಅನ್ನೋದಿಲ್ಲ. ಎಷ್ಟು ಕಲಿತಾ ಇದ್ರೂ ಸಹ ಇನ್ನು ಬಾಕಿ ಇರ್ತದೆ. ಪೂರ್ಣವಾದ ಜ್ಞಾನ ಪ್ರಾಪ್ತವಾಗುವ ತನಕನೂ ಸಹ ಪೂರ್ಣ ಜ್ಞಾನವನ್ನ ಪ್ರಾಪ್ತ ಮಾಡಿಕೊಂಡಂತ ಸರ್ವಜ್ಞರು ಹೇಳಿದಂತ ಜ್ಞಾನವನ್ನು ನಾವು ಪಾಲನೆಯನ್ನು ಮಾಡುವುದರಿಂದ ನಮಗೂ ಸಹ ಒಂದಿನ ಪೂರ್ಣವಾದ ಜ್ಞಾನದ ಪ್ರಾಪ್ತಿಯಾಗ್ತದೆ ಬಂಧುಗಳೇ. ಪೂರ್ಣ ಜ್ಞಾನ ಕೇವಲ ಜ್ಞಾನ. ಯಾವಾಗ ಕೇವಲ ಜ್ಞಾನ ಪ್ರಾಪ್ತವಾಗ್ತದೆ ಅದು ಪೂರ್ಣವಾದ ಜ್ಞಾನ ಇದೆ ಮತ್ತು ಪೂರ್ಣತ್ವವಾದಂಥದ್ದಿದೆ, ಮಹತ್ಪೂರ್ಣವಾದಂಥದ್ದು. ಯಾಕಂತ ಹೇಳಿದ್ರೆ ನಾವು ಕೆಲವೊಂದು ವ್ಯಾವಹಾರಿಕವಾದಂಥ ಆಚರಣೆ, ಕ್ರಿಯೆ ಮತ್ತು ವ್ಯಾವಹಾರಿಕವಾದಂಥ ಕೆಲವೊಂದು ನಿಯಮಗಳನ್ನ ಪಾಲನೆ ಮಾಡುವುದರಿಂದ ನಿಶ್ಚಯ ಆತ್ಮದ ವಿಶುದ್ಧಿ ಪ್ರಶಸ್ತವಾಗ್ತದೆ. ವ್ಯವಹಾರವೂ ಸಹ ನಿಶ್ಚಯಕ್ಕೆ ಪೂರಕವಾದಂಥದ್ದಿದೆ. ವ್ಯವಹಾರ ಇಲ್ಲದೆ ನಿಶ್ಚಯ ಇಲ್ಲ ಬಂಧುಗಳೇ. ವ್ಯವಹಾರದಲ್ಲಿ ಎಲ್ಲ ಬರ್ತದೆ, ಬಾಹ್ಯವಾದಂಥ ಎಲ್ಲ ಸುದ್ದಿ ಇರ್ಬೋದು. ಈ ಮಹತ್ವಪೂರ್ಣವಾದಂಥ ಸುದ್ದಿಯ ವಿಚಾರ. ನಾವು ಶುದ್ಧ ಅಂತ ಹೇಳಿದ್ರೆ ಯಾವುದೇ ವಿಶೇಷವಾದಂಥ ಒಂದು ಮಹತ್ವಪೂರ್ಣವಾದಂಥದ್ದಿದೆ. ಸುದ್ದಿಯನ್ನ ಬಹಳ ವಿವೇಕಪೂರ್ವಕವಾಗಿ ಬಹಳ ಮನಸ ವಾಚ ಕಾಯ ಶುದ್ಧಪೂರ್ವಕವಾಗಿ ಮಾಡುವಂತ ಕ್ರಿಯೆ ಪೂರ್ಣವಾದಂತಹ ಫಲ ಪ್ರಾಪ್ತವಾಗ್ತದೆ. ಯಾವುದೇ ಕ್ರಿಯೆಗಳನ್ನು ಮಾಡುವಾಗ ನಾವು ವಿವೇಕಪೂರ್ವಕವಾಗಿ ಮಾಡಬೇಕು. ವಿವೇಕರಹಿತವಾದಂಥ ಕ್ರಿಯೆಯಲ್ಲಿ ಏನಾಗ್ತದೆ, ಮಾಡಿದಂಥ ಕ್ರಿಯೆ ಪೂರ್ಣವಾದ ಫಲ ಪ್ರಾಪ್ತವಾಗಲ್ಲ. ಈಗ ಪೂಜೆ ಮಾಡೋದಕ್ಕೆ ಬರುವಾಗ ಅಥವಾ ಮಡಿಯಾಗಲಿ ಪೂಜಾ ದ್ರವ್ಯ ಆಗಲಿ, ಇಲ್ಲಿ ಪೂಜೆಯಲ್ಲಿ ಕುತ್ಕೊಳ್ಳೋ ಪ್ರತಿಯೊಂದು ಸಹ ನಮ್ಮ ಆಚಾರ್ಯ ಭಗವಂತರು ಸಮೀಚೀನವಾದಂಥ ಮತ್ತು ಯಾವ ಪ್ರಕಾರವಾಗಿ ಸಮ್ಯಕ್ ಪ್ರಕಾರವಾಗಿ ಸಮೀಚೀನ ದೃಷ್ಟಿಕೋನದಿಂದ ಹೇಳಿದಾಗ ಅದನ್ನು ಪಾಲನೆ ಮಾಡುವುದರಿಂದ ಪೂರ್ಣವಾದಂತಹ ಪುಣ್ಯದ ಬಂಧವಾಗ್ತದೆ. ಅಭಿಷೇಕ ಮಾಡಲಿಕ್ಕೆ ಬರುವಾಗ ಬರುವಾಗಲೂ ಸಹ ಬಹು ಉತ್ಕೃಷ್ಟವಾದಂಥದ್ದು ನಡ್ಕೊಂಡು ಬರೋದು ಬಹಳ ಉತ್ತಮ ಇದೆ. ಮಂದಿರಕ್ಕೆ ಬರುವಾಗ ನಡ್ಕೊಂಡು ಬರೋದರಿಂದ ಸ್ವಾಸ್ಥ್ಯ ಲಾಭನೂ ಆಗ್ತದೆ, ಧರ್ಮ ಲಾಭನೂ ಆಗ್ತದೆ. ಗಾಡಿ ಮೇಲೆ ಬರೋದ್ರಿಂದ ಜೀವಗಳ ಘಾತವಾಗ್ತದೆ, ಟೈರಲ್ಲಿ, ಗಾಡಿಯಲ್ಲಿ, ಮತ್ತು ಜೀವ ಹಿಂಸೆ ಆಗ್ತದೆ. ಎಷ್ಟಾಗ್ತದೆ ಅಷ್ಟನ್ನು ಪಾಲನೆ ಮಾಡಬಹುದು. ಆದ್ರೆ ಎಷ್ಟು ಶಕ್ತಿ ಇದೆ ನೋಡ್ರಿ, ಬರ್ಬೋದು. ಒಂದೊಂದು ಎರಡೆರಡು ಕಿಲೋಮೀಟರ್ ದೂರ ನಡ್ಕೊಂಡು ಬರ್ತಾರೆ ಎಲ್ಲ ಕೆಲವರು, ನಡ್ಕೊಂಡು ಅಭಿಷೇಕ ಮಾಡಿ ಹೋಗ್ತಾರೆ. ಅಭಿಷೇಕ ಬರುವಾಗ ನಾವು ಮಂದಿರಕ್ಕೆ ಹೋಗ್ತಾ ಇದ್ವಿ, ಸ್ನಾನ ಮಾಡಿಕೊಂಡು ಶುಚಿಭೂತರಾಗಿ, ಮತ್ತು ಹೋಗುವಾಗ ಗಾಡಿ ಮೇಲೆ ಹೋಗುವಾಗ ಜೀವಗಳ ಘಾತ ಆಗ್ತದೆ. ಇನ್ನು ಹಾದಿಯಲ್ಲಿ ಗಾಡಿ ಪಾಸ್ ಹೋಗುವಾಗ ಶುದ್ಧ ಶುದ್ಧಿ ರಸ್ತೆಯಲ್ಲಿ ಬಿದ್ದಂತ ಯಾವ್ದಾದ್ರು ಜೀವ ಜಂತುಗಳಿರ್ಬೋದು, ಕೈಲಾಸತ್ತಿರ್ಬೋದು, ಅಂತ ಜೀವಗಳೇ ಗಾಡಿ ಹೋಗ್ತದೆ. ಅಥವಾ ರಸ್ತೆಯಲ್ಲಿ ಯಾವ್ದಾದ್ರು ಹೊಲಸಿರ್ಬೋದು, ಅದರ ಮೇಲೆ ಸಹ ಗಾಡಿ ಹೋಗ್ತದೆ. ಇವೆಲ್ಲರ ಇನ್ನು ನಡ್ಕೊಂಡು ಬರುವಾಗ ಮನೆಯಲ್ಲೇ ಮಡಿ ಉಟ್ಕೊಂಡು ಬರ್ಬೋದು, ಏನು ತೊಂದರೆ ಇಲ್ಲ. ಆದ್ರೆ ಮಡಿ ಉಟ್ಕೊಂಡ ಮೇಲೆ ಮಡಿ ಯಾಕೆ ಉಟ್ಕೋಬೇಕು? ನಾವು ಮಡಿಯನ್ನ ತೊಳೆದು ಹಾಕಿದ ಮೇಲೆ ಮಡಿಯನ್ನು ಮುಟ್ಟಬಾರ್ದು. ಜಳಕ ಮಾಡಿಕೊಂಡು ಹಸಿ ಟುವಾಲು ಅಥವಾ ಹಸಿ ಬಟ್ಟೆಯನ್ನು ಉಟ್ಕೊಂಡು ಏನ್ ಮಾಡಬೇಕು? ಆ ಮಡಿಯನ್ನು ತಗೊಳ್ಬೇಕು, ತಗೊಂಡು ಉಟ್ಕೋಬೇಕು. ನಮ್ಮ ಮನೆಯಲ್ಲಿ ಎಲ್ಲೂ ಹತ್ತಿ ನುಗ್ಲಿ ಎಲ್ಲೂ ಇರಬಾರ್ದು. ದಾರ, ಕೈಯಲ್ಲಿ ದಾರ, ಕೊಳ್ಳಲ್ಲಿ ದಾರ, ಯಾವುದು ಸಹ ದಾರ ಎಲ್ಲ ಹಾಕೊಳ್ಬಾರ್ದು. ಇದು ಶುಚಿಯಾಗಿರುವಲ್ಲ ಬಂಧುಗಳೇ, ದಾರದಲ್ಲಿ ಮೇಲ್ ಕುತ್ಕೊಳ್ತದೆ, ಜೀವ ಉತ್ಪನ್ನ ಆಗ್ತದೆ, ಇದರ ಅವಶ್ಯಕತೆ ಇಲ್ಲ. ಹಾಗೆ ಒಂದು ವೇಳೆ ಜನವಾರ ಇದ್ರೂ ಆ ಜನವಾರ ಹಸಿ ಮಾಡ್ಕೋಬೇಕು. ಜನವಾರ ಹಳೆಯದಾಗಿ ಕರೀಕಾಗಿ ಜೀವೋತ್ಪನ್ನ ಅಂತದನ್ನು ಹಾಕೊಳ್ಬಾರ್ದು. ಜನವಾರ ಬೇಕನ್ನೋದ ನಿಯಮೇ ಇಲ್ಲ, ಬೇಕಾದ್ರೆ ಹಾಕೋಬಹುದು, ಬೇಡದೇ ಇದ್ರು ಏನು ಸಹ. ಆದ್ರೆ ಅಂತರಂಗದಲ್ಲಿ ರತ್ನತ್ರಯದ ಭಾವನೆಯನ್ನ ದರ್ಶನ ಜ್ಞಾನ ಚಾರಿತ್ರವನ್ನ ಧಾರಣೆ ಮಾಡುವಂಥದ್ದಿದೆ. ಆದರೆ ಬಾಹ್ಯವಾದದ್ದು ಅಂತರಂಗ ಪೂರ್ವಕವಾಗಿರ್ತದೆ, ಅದರಲ್ಲೂ ಸಹ ಶುಚಿಯಾಗಿರ್ಬೇಕು. ಇನ್ನು ಮೈಮೇಲಿರುವಂತಹ ಬಟ್ಟೆಯಾಗಲಿ, ಒಳಗಡೆ ಹಾಕುವಂತ ಗುಪ್ತಾಂಗದಲ್ಲಿ ಧರಿಸುವಂತಹ ಬಟ್ಟೆಗಳಿರ್ಬೋದು, ಇವೆಲ್ಲವೂ ಸಹ ಮಡಿದೇ ಇರಬೇಕು. ಏನಿರಬೇಕು? ಮಡಿಯ ವಸ್ತ್ರಗಳೇ ಇರಬೇಕು. ಅದರಿಂದ ಉಟ್ಕೋಬೇಕು. ಮತ್ತು ಉಟ್ಕೊಂಡು ಬರುವ.
ಚೌಕಕ್ಕಾಗಲಿ ಅಥವಾ ಮಂದಿರಕ್ಕೆ ಬರುವಾಗ ಕೆಳಗಡೆ ನೋಡ್ಕೊಂತಾ ಬರ್ಬೇಕು. ಇರುವೆ ಆಗಲಿ ಜೀವ ಆಗಲಿ, ಕೆಲವು ಕಪ್ಪ ಉಗುಳಿರ್ತಾರೆ, ಕೆಲವು ಗುಡ್ಡದ ಆದಿ ತಿಂದು ರಸ್ತೆಯಲ್ಲಿ ಉಗುಳಿರ್ತಾರೆ, ಅಥವಾ ನಾಯಿ ಆದಿಗಳು ಹೊಲಸು ಮಾಡಿರ್ತವೆ, ಅಥವಾ ಮನುಷ್ಯರು ಯಾವ್ದಾದ್ರು ರಸ್ತೆಯಲ್ಲಿ ಅಶುದ್ಧ ಅಥವಾ ಯಾವ್ದಾದ್ರು ಜೀವಿಗಳು ಸತ್ತಿರ್ತವೆ, ಇಲಿ ಕಪ್ಪೆ ಆದಿ ಪಂಚೇಂದ್ರಿಯ ಪ್ರಾಣಿಗಳು ಅಂತ. ಇನ್ನು ಬಟ್ಟೆಗಳು ಬಿದ್ದಿರ್ತವೆ ರಸ್ತೆಯಲ್ಲಿ, ಬಟ್ಟೆ ಆದಿ ಅಶುದ್ಧ ಪದಾರ್ಥಗಳು ಹೋಗಿರ್ತಾರೆ, ಅಂತದನ್ನು ತುಳಿಬಾರದು. ಇನ್ನು ರಸ್ತೆಯಲ್ಲಿ ನೋಡ್ತೀವಿ ನಾವು, ಈ ಮಕ್ಕಳಿಗೆಲ್ಲ ಸಣ್ಣ ಹುಡುಗರಿಗೆ ಅವರಿಗೆ ಏನ್ ಹಾಕ್ತಾರಲ್ಲ, ಹಾ ಅದರಲ್ಲಿ ಎಲ್ಲ ಅವರು ಮಲಮೂತ್ರ ವಿಸರ್ಜನೆ ಮಾಡ್ತಾರೆ, ರಸ್ತೆ ಮಧ್ಯದಲ್ಲೇ ಒಗಿತಾರೆ. ಅಸಭ್ಯತಾ ಬಹುತಿದೆ ಜನರಲ್ಲಿ. ಆದ್ರೆ ಜನರೆಲ್ಲ ನಾವು ಸರಿ ಮಾಡ್ಲಿಕ್ಕೆ ಆಗಲ್ಲ, ನಾವು ಸರಿ ಆಗ್ತಾ ಹೋಗ್ಬೇಕು. ಏನ್ ಹೇಳಿ, ಸಮುದ್ರವೆಲ್ಲವನ್ನು ನಾವು ಸೋಸ್ಲಿಕ್ಕೆ ಆಗೋಲ್ಲ, ನಮ್ಮ ಲೋಟನ ಸೋಸ್ಕೊಂಡು ನಾವು ನೀರು ಕುಡಿಬೋದು ಒಂದು ವೇಳೆ. ಹಾಗೆ ರಸ್ತೆಯಲ್ಲೆಲ್ಲ ಒಗ್ದಿರ್ತಾರೆ ಮತ್ತು ಆ ತುಳಿಬಾರದು. ಮತ್ತೆ ಯಾರು ಸಹ ರಸ್ತೆಯಲ್ಲಿ ಬೇರೆಯವರು ಹೋಗಿಲಿ, ರಸ್ತೆಯಲ್ಲಿ ಏನಾದ್ರು ಹಾಕಿ, ಮಾರ್ಗ ಇದೆ ಅಂದ್ರೆ ಮಾರ್ಗದಲ್ಲಿ ತುಪ್ಪಬಾರದು. ರಸ್ತೆಯಲ್ಲಿ ಹೋಗುವಂತ ಶಾಸ್ತ್ರದಲ್ಲಿ ಬರ್ತದೆ ಇದು. ರಸ್ತೆಯಲ್ಲಿ ಮೂಲಾಚಾರದಲ್ಲಿ ಹೇಳಿದ ಜನ ಮುನಿಗಳಿಗೆ ಸಹ ಹೇಳಿದ, ರಸ್ತೆ ಜನರು ಹೋಗುವಂತಹ ರಸ್ತೆ ಇದೆ, ಆ ರಸ್ತೆಯಲ್ಲಿ ಮಲಮೂತ್ರಗಳ ವಿಸರ್ಜನೆ ಮಾಡುವ ಹಾಗಿಲ್ಲ ಮತ್ತು ತುಪ್ಪುವ ಹಾಗಿಲ್ಲ. ಅಲ್ಲಿ ಏಕಾಂತ ಸ್ಥಾನದಲ್ಲಿ ಹಾಗೆ ಜನರು ಬರದೇ ಇರುವಂತಹ ಸ್ಥಾನ ಅಥವಾ ಯಾವ ತಿರ್ಯಂಚ ಪ್ರಾಣಿಗಳು ಕಟ್ತಾ ಇದ್ರೆ ಹೋಗಿ ಬರ್ತಾ ಅಂತ ಸ್ಥಾನದಲ್ಲೂ ಸಹ ಮಾಡೋಲ್ಲ, ಹೋಗ್ಲಿಕ್ಕೆ ಬರೋಲ್ಲ. ರಸ್ತೆಯಲ್ಲಿ ಉಗಿಬಾರದು, ರಸ್ತೆಯಲ್ಲಿ ಅಶುದ್ಧ ಪದಾರ್ಥಗಳನ್ನು ಒಗಿಬಾರದು. ಯಾರು ಒಗಿತಾ ಇದ್ದಾರೋ ಅವರಿಗೂ ಒಂದು ತಿಳುವಳಿಕೆಯನ್ನು ಬಿಡ್ತಾರೆ. ನಾವು ಒಗಿಲಿಕ್ಕೆ ಹೋಗಬಾರ್ದು, ನಾವು ತುಪ್ಪಬಾರ್ದು. ರಸ್ತೆಯಲ್ಲಿ ಅಶುದ್ಧ ಪದಾರ್ಥಗಳನ್ನ, ಮಾರ್ಗ ಇದೆ, ರಾಜಮಾರ್ಗ ಇದೆ, ಎಲ್ಲ ಜನರು ಪ್ರಾಣಿಗಳು ಹೋಗ್ಬರ್ತಾ ಇರುವಂತ ಮಾರ್ಗದಲ್ಲಿ ಅಶುದ್ಧ ಪದಾರ್ಥಗಳನ್ನು ಹಾಕಬಾರ್ದು. ಒಂದು ವೇಳೆ ಬಿದ್ದಿದ್ರೆ ನಾವು ಹೋಗ್ತಾ ಇರುವಾಗ ನಾವು ಇರ್ಲಿಕ್ಕೆ ಆಗಲ್ಲ, ಮಡಿ ಹೋಗ್ತದೆ. ಅಟ್ಲೀಸ್ಟ್ ನಾವು ತುಳಿದಾದ್ರೂ ಹೋಗ್ಬೇಕು. ಏನ್ ಮಾಡಬಾರ್ದು? ತುಳಿಬಾರ್ದು. ಕೆಳಗಡೆ ಉಗುಳು ತುಪ್ಪಿರ್ತಾರೆ, ಕಪ್ಪಗಳನ್ನು ಹಾಕಿರ್ತಾರೆ. ಇದೆಲ್ಲ ಮಡಿ ಮಂದಿರಕ್ಕೆ ಬರುವಾಗ ಅಥವಾ ಆಹಾರ ಕೊಡ್ಲಿಕ್ಕೆ ಹೋಗುವಾಗ ಮಡಿ ಉಟ್ಕೊಂಡು ನಾವು ಮಡಿ ಉಟ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಕೆಳಗಡೆ ನೋಡ್ಕೊಂತ ಹೋಗ್ಬೇಕು. ಹಾಗೆ ನೋಡ್ತಾ ಹೋಗ್ಬೇಕಲ್ಲ. ಒಂದು ವೇಳೆ ತುಳಿದಿವಿ ಅಂದ್ರೆ ನಮ್ಮ ಮಡಿ ಹೋಗ್ತದೆ. ಏನಾದ್ರು ಹಸಿರು ಪದಾರ್ಥ ತುಳಿದ್ವಿ, ರಸ್ತೆಯಲ್ಲಿ ಕಚಡ ಹಾಕಿದ್ರು, ಅಥವಾ ತುಳಿದ್ರೆ ಏನಾಗ್ತದೆ? ಹಾಗೆ ಕೆಲವರು ವಿಪರೀತವಾಗಿ ಮಾಡ್ತಾರೆ. ಹಾಗಾದ್ರೆ ರಸ್ತೆಯಲ್ಲಿ ಹೋದ್ರೆ ತುಳ್ಕೊಳ್ಳೋದು ಮಡಿ ಹೋಗ್ತದ, ಎಲ್ಲೋ ಒಂದೇ ಹುಡ್ಕೊಳ್ಳೋದು ಮಡಿ. ಆದ್ರೆ ನಡ್ಕೊಂಡು ಸಾಧ್ಯ ಇಲ್ಲ. ಮಹಾರಾಜರು ಹೋಗ್ತಾರೆ, ನಿಮ್ಗೆ ಹೋಗಂಗಿಲ್ಲ. ಮಹಾರಾಜರೇ ನೋಡ ತುಳಿದೆ ಹೋಗ್ತಾರೆ. ಅದನ್ನ ಕಾಲಿಗೆ ಎಲ್ಲಿ ಜಾಗ ಇದ್ದಲ್ಲಿ ಕಾಲಿ, ನಿಮ್ಗೆ ಕಾಣಂಗಿಲ್ಲ, ನಿಮಗೆ ಜಾಗ ಇಲ್ಲ ಬರಕ. ಅದರ ಪ್ರಮಾದ ಕಾರಣ, ಪ್ರಮಾದದಿಂದ ನೋಡಂಗಿಲ್ಲ. ಹಾಗಾಗಿ ಜಾಗ ಇರ್ತದೆ, ಸತ್ಯ ಇರ್ತದೆ, ಹೋಗ್ಲಿಕ್ಕೆ ಆಗದೆ ಇರುವಂಥದ್ದು ಇರಲ್ಲ. ಎಲ್ಲಿ ಜಾಸ್ತಿ ತುಳಿದ ಅಂತ ಸಂಕೋಚವಾಗಿ ನೋಡಿಕೊಂಡು ಸಾವಧಾನಪೂರ್ವಕವಾಗಿ ವಿವೇಕಪೂರ್ವಕವಾಗಿ ಹೋಗ್ಬೇಕು. ದೂರ ದೂರ ಹೋಗುವಾಗ ಸಣ್ಣ ಮಕ್ಕಳಿಗೆ ಕಲಿಸ್ಬೇಕು ಅದನ್ನ. ಚಿಕ್ಕ ಚಿಕ್ಕ ಹುಡುಗರಿಗೆ ತುಳಿಬಾರ್ದು, ಮುಂದಿದೆ ತುಳಿಬಾರ್ದು. ನೀವು ಸಣ್ಣಿಂದ ಕಲಿಸಿದ್ರೆ ಅವರು ಮುಂದೆ ಕಲ್ತುಕೊಳ್ತಾರೆ. ಆದ್ರೆ ನೀವೇ ನೋಡಂಗಿಲ್ಲ ಅಂದ್ರೆ ಹುಡುಗರು ಯಾಕೆ ಮಾಡ್ಬೇಕು? ಇನ್ನು ಮಡಿ ಉಟ್ಕೊಂಡು ಮನೆಯಲ್ಲಿ ಉಟ್ಕೊಂಡು ಅಭಿಷೇಕ ಬರುವಾಗಲೂ ಸಹ ಇಲ್ಲಿ ತೊಳೆದು ನೋಡ್ಕೊಂಡು ಬರಬೇಕು. ಒಳಗಡೆ ಬರುವಾಗ ಮಂದಿರದಲ್ಲಿ ಸ್ವಚ್ಛವಾದಂತ ಮಡಿ ಅಂದ್ರೆ ಮಡಿಯ ತೊಳ್ಕೊಳ್ಳಿಕ್ಕೆ ಬಕೆಟಲ್ಲಿ ನೀರು ಇರಬೇಕು, ಎಷ್ಟರ ಆದಂತ ನೀರು ಒಂದು ಬಕೆಟಲ್ಲಿ. ಅದನ್ನ ಪ್ರಾಸಕವಾದ ನೀರು ನೀರನ್ನ ಸೋಸ್ ನೀರಲ್ಲಿ ಕಾಲು ತೊಳ್ಕೊಂಡು ಬರಬೇಕು. ಇನ್ನು ಮಡಿಯಲ್ಲಿದ್ದ ಮಹಿಳೆಯವರು ಬೇರೆ ಪ್ರತ್ಯೇಕವಾದಂತ ನೀರಲ್ಲಿ ಕಾಲು ತೊಳ್ಕೊಂಡು ಒಳಗೆ ವಿವೇಕ ಇರಬೇಕು. ಮತ್ತು ಪುರುಷರನ್ನ ಮಡಿ ಉಟ್ಕೊಂಡ ಮೇಲೆ ಮಹಿಳೆಯರು ಟಚ್ ಮಾಡಬಾರದು, ನಾಯಿ ಬೆಕ್ಕನ್ನು ಮುಟ್ಟಬಾರದು, ಗಾಡಿ ಮೇಲೆ ಬರಬಾರದು, ಮಡಿಯಲ್ಲಿರುವ ವಸ್ತುಗಳನ್ನು ಮುಟ್ಟಬಾರದು, ಬ್ಯಾಗ್ಗಳನ್ನು ಮುಟ್ಟಬಾರದು ಮಡಿ ಉಟ್ಕೊಂಡ ಮೇಲೆ. ಯಾರಲ್ಲಿ ಪುರಾತನವಾದ ಡೈಲಿ ಡೈಲಿ ಉಪಯೋಗ ಮಾಡುವಂತ ವಸ್ತುಗಳಿದೆ. ಇಷ್ಟು ಅಂದ್ರೆ ಕೆಲವು ಚೌಕದಲ್ಲಿ ಮೊಬೈಲ್ ಮುಟ್ಟಿದ್ರು ಕೆಲವು ಮಹಾರಾಜರ ಹಾತು ತೊಳಂಗಿಲ್ಲ. ಮೊಬೈಲು ಸಹ ದಿವಸ ತೊಳೆಯಂಗಿಲ್ಲ, ತೊಳಿತಾರೆ ಶುಚಿಯಾಗಿ ನೆನ್ಸಿಡೋದು. ಆದ್ರೆ ನಾವು ನೋಡ್ರಿ, ಇಲ್ಲಿ ಹಾಸ್ಯಾತ್ಮಕವಾದ ವಿಚಾರ ಇಲ್ಲ, ಬಹಳ ಗಂಭೀರ ವಿಚಾರ ಇದೆ ಬಂಧುಗಳೇ. ಏನಂತ ಹೇಳಿದ್ರೆ, ಮಡಿ ಅಂತ ಹೇಳಿದ್ರೆ ಯಾವ ರೀತಿ ಆಹಾರದಲ್ಲಿ ಯಾವ ರೀತಿ ನಾವು ಅಂದ್ರೆ ಎಲ್ಲಾದ್ರೂ ಸರ್ಜರಿ ಆಗ್ತಾ ಇದೆ, ಸರ್ಜರಿ ಆಗುವ ಕೌಂಟರ್ ಒಳಗಡೆ ಬೇರೆ ಯಾರನ್ನು ಬಿಡೋಲ್ಲ, ಬೇರೆ ಯಾವುದೋ ವಸ್ತುಗಳನ್ನು ಮುಟ್ಲಿಕ್ಕೆ ಕೊಡೋಲ್ಲ. ಅವರ ಸರ್ಜರಿ ಮಾಡದ ಸರ್ಜರಿ ಡಾಕ್ಟರ್ ಇರ್ಬೋದು ಅಥವಾ ಅವರ ಸ್ಟಾಫ್ಗಳು ಯಾರು ಇರ್ಬೋದು, ಎಲ್ಲರೂ ಸಹ ಅಲ್ಲಿ ಬಿಸಿಯಾದಂಥದ್ದು ಮತ್ತು ಶುದ್ಧವಾಗಿರುವಂಥದ್ದು ಅವರೆಲ್ಲ ಡ್ರೆಸ್ಗಳನ್ನ ಅದೇ ಡ್ರೆಸ್ಗಳನ್ನ ಹಾಕೊಳ್ಳ ಅವರು ಸಹ ಕೈಯಲ್ಲಿ ಮುಟ್ಟಂಗಿಲ್ಲ. ಎಲ್ಲ ಕತ್ರಿಗಳ ಮುಖಾಂತರವಾಗಿ ಎಲ್ಲ ಕತ್ತಿ ಕೊಡೋದಾದ್ರು ಕತ್ರಿಯಲ್ಲಿ ಕೊಡ್ತಾರೆ, ಕಟ್ಕೊಂಡಿರ್ತಾರೆ.
ತಲೆ ಪೂರ ಇದನ್ನ ಕಟ್ಟಿರ್ತಾರೆ.
ಒಂದು ಸೂಜಿ ಎತ್ಕೊಳ್ಳೋದಾದ್ರೆ ಬೇರೆ ವಸ್ತುಗಳನ್ನು ಕೈಯಲ್ಲಿ ಕೊಡಂಗಿಲ್ಲ, ಕೈಯಲ್ಲಿ ಇದ್ರೆ ಇದು ಹಾಕೊಂಡಿರ್ತಾರೆ.
ಗ್ಲೌಸ್.
ಯಾಕೆ ಅಂದ್ರೆ ಯಾವುದೇ ರೀತಿ ಇನ್ಫೆಕ್ಷನ್ ಆಗಬಾರ್ದು. ಅದೇ ರೀತಿ ಆಹಾರ ಕೊಡುವಾಗಲೂ ಸಹ, ಅಭಿಷೇಕ ಮಾಡುವಾಗಲೂ ಸಹ, ವೀತಾ ಭಗವಂತರ ಅಭಿಷೇಕ ಮಾಡುವಾಗ ನಾವು ಬಹಳ ಏನಾಗಿರ್ಬೇಕು, ಶುದ್ಧವಾಗಿರಬೇಕು. ಮತ್ತು ಮುನಿಗಳಿಗೆ ಆಹಾರ ಕೊಡುವಾಗಲೂ ಅಲ್ಲಿ ನಮ್ಮ ಕೈಯನ್ನು ಸ್ವಚ್ಛವಾಗಿ ತೊಳ್ಕೋಬೇಕು. ಕೆಲವರು ಹಾಗೆ ನಮ್ಮ ಚೌಕದಲ್ಲಿ ಹೋದಾಗ ಒಳಗಡೆಯಲ್ಲಿ ಸ್ವಲ್ಪ ಮೇಲೆ ನೀರು ಹಾಕೊಂಡು ಹೋಗ್ಬಿಡ್ತಾರೆ. ಇದಲ್ಲ, ಚೆನ್ನಾಗಿ ತೊಳಿಬೇಕು. ಕಾಲು ತಿಕ್ಕಿ ತಿಕ್ಕಿ ನಮ್ಗೆ ತೊಳಿಲಿಕ್ಕೆ ನಾ ಎರಡು ನಾಲ್ಕು ನಿಮಿಷ ಆಗ್ತದೆ, ಯಾವ ನಿಮಿಷ ಆಗ್ತದೆ. ಆದ್ರೆ ನಾವು ತೊಳೆಯೋದ್ರೊಳಗೆ ಹತ್ತು ಜನ ತೊಳ್ಕೊಂಡು ಒಳಗೆ ಹೋಗಿರ್ತಾರೆ. ತುದಿಗಷ್ಟೇ ನೀರಾಗಿರ್ತಾರೆ, ನೋಡಿರ್ತಾರೆ ಹಿಂದ್ಗಡೆ ಹಿಂದೆ ಹಿಂಗ ಇರ್ತದೆ. ಆದ್ರೆ ನಾವು ನೋಡ್ರೆ ನಿಮಗೆಲ್ಲ ಕ್ಷಮ ಮಾಡ್ಬಿಡ್ತಾ ಇದ್ವಿ, ಎಷ್ಟೋ ತಪ್ಪಿದ್ರು ಸಹ. ಸಿ ಅದಕ್ಕಾಗಿ ಕಲ್ತ್ಕೋಬೇಕು ನಾವು. ಜೀವನ ಪೂರ್ತಿ ಕಲಿತಾ ಇದ್ರೆ ಕಲಿಯೋದು ಬಹಳ. ಹಿಂದ್ಗಡೆ ನಿಮ್ ಕಾಲು ಹಿಮಡ ಹಚ್ಚಿದ್ರೆ ಕೆಲವು ಮಹಾರಾಜರು ಮಾತಾಜರು ಹೊರ ಕಳಿಸ್ತಾರೆ, ಕಾಲು ತಗೊಂಡಿಲ್ಲ ಅವ್ರ ಕಡೆ. ಚೌಕದೊಳಗೆ ಸ್ವಚ್ಛಾಗಿ ಕಾಲು ತೊಳ್ಕೊಂಡು ಬಂದ್ರೆ ತಗೋತಾರೆ. ಹಿಮಡೆಲ್ಲ ಪುನಃ ತೊಳಿಬೇಕು, ಹಿಮಡ ಹಾಗೆ ಉಳಿತು ಒಣಗಿದ ಸ್ವಲ್ಪ ಡ್ರೈ ಅಂದ್ರೆ ವಾಪಸ್ ತಗೊಳಂಗಿಲ್ಲ. ಯಾಕೆ ತಗೊಳಂಗಿಲ್ಲ? ರಸ್ತೆಯಲ್ಲಿ ಅಶುದ್ಧ ಪದಾರ್ಥಗಳನ್ನ ಎಷ್ಟೇ ನೀವು ಓಡ್ಕೊಂಡು ಹೋದ್ರೂ ರಸ್ತೆಯಲ್ಲಿ ಏನಾಗಿರ್ತದೆ, ಎಲ್ಲ ಸ್ವಚ್ಛತೆ ಇರಂಗಿಲ್ಲ. ಹಾಗಾಗಿ ಕಾಲು ಸ್ವಚ್ಛ ಇರಬೇಕು. ನೀವು ಹೇಳಿದ್ರಿ ಮನಸ್ಸುದ್ದಿ, ವಚನ ಸುದ್ದಿ, ಕಾಯ ಸುದ್ದಿ, ಆಹಾರ ಜಲ ಸುದ್ದಿ, ಸುದ್ದಿ ಇರ್ಬೇಕಲ್ಲ. ಚೌಕ ಅಂದ್ರೆ ಪರಿಶುದ್ಧವಾದ. ಚೌಕದಲ್ಲೂ ಸಹ ಚೌಕ ಅಂದ್ರೆ ಏನು? ನಾಲ್ಕು ಶುದ್ಧತಾ ಇರುವುದೇ ಚೌಕ. ಮನಸ್ಸುದ್ದಿ, ವಚನ ಸುದ್ದಿ, ಕಾಯ ಸುದ್ದಿ, ಆಹಾರ ಜಲ ಸುದ್ದಿ. ಹಾಗೆ ನವದ ಭಕ್ತಿಯಿಂದ ಆಹಾರ ಕೊಡ್ತೀವಿ, ನವದ ಭಕ್ತಿ ಹೇಳ್ತಿರಲಿಲ್ಲ. ಅದರಲ್ಲಿ ನಾಲ್ಕು ಚೌಕ ಈ ಸುದ್ದಿ ಯಾವ್ದಾಗಿರ್ಬೇಕು ಅಂತ ಹೇಳಿದ್ರೆ ದ್ರವ್ಯ, ಕ್ಷೇತ್ರ, ಕಾಲ, ಭಾವ ಏನಿರಬೇಕು? ಶುದ್ಧವಾಗಿರ್ಬೇಕು. ದ್ರವ್ಯ ಶುದ್ಧಿ ಇರಬೇಕು, ಕಾಲ ಶುದ್ಧಿ. ದ್ರವ್ಯ ಯಾವುದು? ಆಹಾರ ಪದಾರ್ಥ ಮಾಡ್ತಕ್ಕಂಥ ದ್ರವ್ಯ ಶುದ್ಧವಾದ ದ್ರವ್ಯ. ಆಗಮದಲ್ಲಿ ಯಾವ ಪ್ರಕಾರ ಹೇಳಿದಾರೋ ದ್ರವ್ಯ ಯಾವ ದ್ರವ್ಯ ಶುದ್ಧವಾಗ್ತದೆ ಅಂದ್ರೆ ಯಾವುದು ನ್ಯಾಯಪೂರ್ವಕವಾಗಿ ಸಂಪಾದನೆ ಮಾಡಿದಂಥದ್ದು ಇರ್ತದೆ. ಅನ್ಯಾಯ ಅನೀತಿಪೂರ್ವಕವಾಗಿ ಸಂಪಾದನೆ ಮಾಡಿದಂಥ ದ್ರವ್ಯ ಅಲ್ಲ, ನ್ಯಾಯಪೂರ್ವಕವಾಗಿ ಸಂಪಾದನೆ ಮಾಡಿದಂಥ ದ್ರವ್ಯ ಶುದ್ಧವಾದ ದ್ರವ್ಯ ಇದು. ಇನ್ನು ದ್ರವ್ಯ ಕ್ಷೇತ್ರ, ಆ ಕ್ಷೇತ್ರ ಶುದ್ಧಿ ಇರಬೇಕು. ಆಹಾರ ಕೊಡುವಂತ ಸ್ಥಾನ, ಅಲ್ಲಿ ಜೀವ ಜಂತುಗಳಿರಬಾರದು. ಜೀವಗಳು ಹರಿತಾ ಇದೆ, ಮಹಾರಾಜ ವಾಪಸ್ ಹೋಗು, ಇರುವಿ ಹೋಗ್ತದೆ, ಇರುವಿ ಹೋಗ್ತದೆ ಅಂತ ಹೇಳ್ತಿರ್ತಾರೆ. ಇರುವಿ ಹೋಗ್ತಾ ಇದ್ರೆ ಆ ಇರುವಿಯನ್ನು ತುಳಿದ್ರೆ ಯಾರಾದ್ರೂ ಮಹಾರಾಜರು ವಾಪಸ್ ಹೋಗೋದು ಅಂತರಾಯ ಮಾಡ್ಕೊಂತಾರೆ. ಅಷ್ಟು ವಿವೇಕ ಇರಬೇಕು ನಿಮಗೆ. ಇರುವೆಗಳಿದಾವಂತ ಹೇಳಿದ್ರೆ ಏನ್ ಮಾಡ್ಬೇಕು? ಒಂದು ಬಟ್ಟೆ ಇಟ್ಕೋಬೇಕು, ಮೃದುವಾದ ಬಟ್ಟೆಯಲ್ಲಿ ನಿಧಾನವಾಗಿ ಸೈಡಿಗೆ ಹೊರಗೆ ಹಾಕ್ಬೇಕು, ಕೈಯಲ್ಲಿ ಬರ್ಲಿಕ್ಕೆ ಹೋಗಬಾರ್ದು, ಹೋಗ್ತದೆ.
ಯಾವ ಜೀವ ಸೂಕ್ಷ್ಮ ಜೀವಿಗಳಿದ್ದಾವೆ, ಹಾಗೆ ಸೈಡ್ ಮಾಡಬೇಕು. ಅದಕ್ಕಿಂತ ಪೂರ್ವದಲ್ಲಿ ಆ ಜಾಗವನ್ನ ಚೌಕದಲ್ಲಿ ಏನಿರಬೇಕು, ಶುಚಿಯಾಗಿ ಇಟ್ಕೋಬೇಕು ಪೈಲ. ಮತ್ತು ಅಲ್ಲಿ ಏನಾದ್ರೂ ಇರುವೆಗಳು ಜೀವಿಗಳು ಬರ್ತಾ ಇದಾವೆ ಅಂದ್ರೆ ಎಲ್ಲಕ್ಕಿಂತ ಬೆಸ್ಟ್ ಅಂತ ಹೇಳಿದ್ರೆ ಭೀಮಸೇನ್ ಪಚ್ಚಕರ್ಪೂರ ಸಿಗ್ತದೆ. ಪಚ್ಚಕರ್ಪೂರ ಎಲ್ಲರ ಮನೇಲಿ ಇಟ್ಕೋಬೇಕು, ನಿಮ್ಮಲ್ಲೆಲ್ಲ ಇಟ್ಕೊಂತೀರಿ, ಎಲ್ಲರ ಮನೇಲಿ ಒಂದು ಡಬ್ಬಿ ಇಟ್ಕೋಬೇಕು, ಬೇಕಾಗ್ತದೆ ನಿಮಗೆ. ಹಾಗೇನೆ ಅದನ್ನು ಹಾಕೋದ್ರಿಂದ ಸೊಳ್ಳೆನೂ ಬರೋಲ್ಲ, ಇರುವೆಗಳು ಬರೋಲ್ಲ ಮನೆಯಲ್ಲಿ ಹಾಕೋದ್ರಿಂದ. ಅದನ್ನ ಚೌಕದಲ್ಲಿ ಸ್ವಲ್ಪ ಪುಡಿ ಮಾಡಿ ಅದನ್ನೇನ್ ಮಾಡಿದ್ರೆ ಆಯ್ತು, ಸೈಡಿಗೆಲ್ಲ ಹಾಕಿದ್ರೆ ಯಾವುದೇ ಇರುವೆ ಬರಂಗಿಲ್ಲ, ಯಾವ ಜೀವನೂ ಸಹ ಬರಂಗಿಲ್ಲ. ಈ ವಿವೇಕ ಪೂರ್ವಕ ಇಟ್ಕೋಬೇಕು. ಚೌಕ ಅಂದ್ರೆ ಎಷ್ಟು ಜಾಗದಲ್ಲಿ ನಾವು ಆಹಾರವನ್ನು ಕೊಡುವುದಕ್ಕಾಗಿ ತಯಾರು ಮಾಡುವಂಥದ್ದು ಮತ್ತು ಆಹಾರ ಕೊಡುವಂತ ಜಾಗಕ್ಕೆ ಚೌಕ ಅಂತ ಹೇಳ್ತಾರೆ. ಆ ಜಾಗದ ಒಳಗಡೆ ಮಡಿ ಇಲ್ಲದೆ ಇರುವಂತಹ ವಸ್ತುಗಳು ಇರಬಾರದು ಮತ್ತು ಯಾವುದೇ ರೀತಿ ಅಶುದ್ಧವಾದಂತ ಯಾವುದು ಕೆಲವರು ಅಲ್ಲೇ ಇಲ್ಲಿ ಆಹಾರ ಕೊಡ್ಲಿಕ್ಕೆ ಇಟ್ಟಿರ್ತಾರೆ, ಇಲ್ಲಿ ಒಳಗಡೆ ರ್ಯಾಕ್ ಒಳಗೆ ಚಪ್ಪಲ್ ಬಾಕ್ಸ್ ಇರ್ತೈತಿ, ರ್ಯಾಕ್ ಒಳಗಡೆ ಚಪ್ಪಲ್ಗಳ ಬಾಕ್ಸ್ ಇರುತ್ತೆ, ಅಶುದ್ಧ ಆಗ್ತದೆ, ಆ ಕ್ಷೇತ್ರ ಶುಚಿ ಇಲ್ಲ. ನಾವು ಪೂರಾ ಚಾತುರ್ಮಾಸ ನೋಡಿದ್ವಿ, ಎಲ್ಲೆಲ್ಲಿ ಏನೇನೋ ಎಲ್ಲ ಗೊತ್ತಿದಾವ, ಅದನ್ನೆಲ್ಲ ಕ್ಷಮ ಮಾಡ್ತಾ ಇದ್ವಿ. ಏನ್ ಮಾಡ್ತಾ ಇದೀವಿ ಹೇಳಿ? ಆದ್ರ ಬರ್ಬೋದು ಮಹಾರಾಜ ವಾಪಸ್ ಅಲ್ಲ, ಆ ಜಾಗದಲ್ಲಿ ಕ್ಷೇತ್ರದ ಒಳಗಡೆ ಎಲ್ಲೂ ಇರಬಾರ್ದು, ಅಶುದ್ಧ ಆಗ್ತದೆ ಅದು. ಇನ್ನು ಅಲ್ಲಿ ಬಟ್ಟೆಗಳಿರಬಾರ್ದು, ಪಕ್ಕದಲ್ಲಿ ಯಾವುದೇ ರೀತಿ ಬಟ್ಟೆಗಳಿರುವಂತದ್ದಲ್ಲ. ಒಂದು ವೇಳೆ ಇದೆ ಅಂದ್ರೆ ಏನ್ ಮಾಡಬೇಕು, ಗೆರೆ ಹಾಕಬೇಕು. ಅಲ್ಲಿ ಏನಾದ್ರೂ ಒಂದು ಗೆರೆಯನ್ನು ಹಾಕಿ ಆ ಗೆರೆ ಹೊರಗಡೆ ಹೋದ್ರೆ ಅವ್ರು ಆಹಾರ ಕೊಡಕ್ ಬರಂಗಿಲ್ಲ, ಔಟ್. ಏನ್ ಹೇಳಿ, ಚೌಕದ ಹೊರಗೆ ಹೋದ್ರು ಔಟ್ ಹಾಕು. ಕಬಡ್ಡಿ ಹಾಕೋ ಕಬಡ್ಡಿ ಹಾಕೋ ಗೆರೆ ಹಾಕ್ತಾರಲ್ಲ, ಹಂಗೆ ಗೆರೆ ಹಾಕೋಬೇಕು. ಯಾರು ಚೌಕದಲ್ಲಿದ್ದಾರೆ ಹೊರ ಕಾಲಿಟ್ರು ಔಟ್. ಹಿಂಗೆ ಏನ್ ಮಾಡ್ಬೇಕು, ಚೌಕದಲ್ಲಿ ಯಾವುದೇ ಅಶುದ್ಧ ಪದಾರ್ಥಗಳು ಇರಬಾರ್ದು. ಮತ್ತು ಇದಕ್ಕೆ ಕ್ಷೇತ್ರ ಏನಾಗಬೇಕು, ಶುಚಿಯಾಗಿರಬೇಕು. ದ್ರವ್ಯ, ಕ್ಷೇತ್ರ, ಕಾಲ ಹಗಲಲ್ಲೇ ಮಾಡಬೇಕು. ರಾತ್ರಿಯಲ್ಲಿ ಯಾವ ವಸ್ತುಗಳನ್ನು ಮಾಡಬಾರ್ದು, ಲೈಟ್ ಹಾಕೊಂಡು ಯಾವ ವಸ್ತುಗಳನ್ನ ಮಾಡಬಾರ್ದು. ಭಾವ ಶುದ್ಧವಾದ ಭಾವದಿಂದ ಮಾಡಬೇಕು. ಕಲ್ ಯಾವುದೇ ರೀತಿಯಾದಂಥ ಕಲ್ಮಶ ಭಾವ ಇರಬಾರದು. ಮತ್ತು ಯಾವಾಗಲೂ ಸಹ ಏನಿರಬೇಕು ಅಂತ ಹೇಳಿದ್ರೆ ಈರ್ಷ್ಯ ಭಾವ ಆಗಲಿ, ಯಾವುದೇ ದುರ್ಭಾವನೆಗಳನ್ನು ಆಹಾರ ಆಗಲಿ ಆಗದೇ ಇರಲಿ, ಹಾಗೆ ನಮ್ಮ ಸತ್ಯೆಯನ್ನ ಮುಚ್ಚಿಡದೆ ಮಾಯಾಚಾರವನ್ನು ಮಾಡದೆ ಏನು ಮಾಡಬೇಕು, ಶುದ್ಧವಾದ ಭಾವದಿಂದ ಮಾಡು. ದ್ರವ್ಯ, ಕ್ಷೇತ್ರ, ಕಾಲ, ಭಾವ ಶುದ್ಧವಾಗಿ ಮಾಡುವಂಥದ್ದು ಇದು. ಮತ್ತೆ ಚೌಕದಲ್ಲೂ ಕೈಯನ್ನು ತೊಳ್ಕೊಳ್ಳುವಾಗ ನೋಡ್ತೀವಿ, ಹಿಂಗೆ ಮಾಡ್ಕೊಂಡು ಚೂರು ನೀರು ಒರ್ಸ್ಕೊಂಡು ಬಂದ್ರೆ ಅದೇನು ಶಾಸ್ತ್ರಲ್ಲ ನೀರು ಒರ್ಸೋದು. ಹೇಳ್ತಾ ಇದ್ದೀನಿ ನಾವು ಕಂಪಲ್ಸರಿ ಹಿಟ್ಟು ಹಾಕಿ ಕೈ ತೊಳಿಬೇಕಲ್ಲ. ಹಿಟ್ಟು ಹಚ್ಚಿ ಎರಡು ಸಲ ಎರಡೆರಡು ಸಲ ನೀರು ಹಾಕಿ ತೊಳಿಬೇಕ. ಆಹಾರ ಕೊಡೋದಂದ್ರೆ ಸಸ್ತ ಅಂತ ಹೇಳಿದ್ರೆ ನೀವು ಬಹುತ್ ಮೆಹಂಗಿ. ಮುನಿಗಳಿಗೆ ಒಂದು ಗ್ಲಾಸ್ ಆಹಾರ ಕೊಡ್ಬೇಕು ಅಂದ್ರ ನೂರಕ್ಕೆ ನೂರು ಪರ್ಸೆಂಟ್ ಪುಣ್ಯ ಬಂದಾಗ್ಬೇಕಂದ್ರ ಏನಿರ್ಬೇಕ? ಪುರುಷಾರ್ಥ ಮಾಡ್ಬೇಕ. ಪುರುಷಾರ್ಥ ಮಾಡಿದ್ರೆ ಅಷ್ಟು ಸುಲಭ ಸಿಗಂಗಿಲ್ಲ. ಸುಲಭ ಸಿಕ್ಕಿದ್ದು ಏನೋ ಸಹ ಅದಕ್ಕೆ ಸಸ್ತ ಕೊಟ್ರ, ಫ್ರೀ ಕೊಟ್ರ ಅದಕ್ಕೆ ತಕ್ಕಾದಂತ ಬೆಲೆ ಬೆಲೆಯನ್ನು ಕೊಡದೇನೆ ಅದು ಸಸ್ತ ಕೊಟ್ರ ಅದಕ್ಕೆ ಮೌಲ್ಯ ಕವಡಿ ಕಿಮ್ಮತ್ತಿಲ್ಲ ಅದಕ್ಕೆ. ಅದಕ್ಕಾಗಿ ಬಹಳ ಪ್ರಾಮುಖ್ಯತೆವಾದಂಥದ್ದಿದೆ. ತಾವು ಸ್ವಚ್ಛ ತೊಳ್ಕೋಬೇಕು ಕೈಯನ್ನ. ಹಿಂಗ್ ನೀರು ಒರೆಸ್ಕೊಂಡು ಬಂದ್ಬಿಡ್ತಾರ, ಅಲ್ಲೇನು ಹೂ ಅನ್ನಕ್ ಬರಂಗಿಲ್ಲ. ಮಹಾರಾಜರು ಮೌನ ಇರಬೇಕು. ಅಂದ್ರ ಆಹಾರಕ್ಕೆ ಹೋದಾಗ ಬಾಕಿ ಟೈಮಲ್ಲೇ ಹೇಳಕ್ ಬರ್ತೈತಿ, ಆಮೇಲೆ ಆಹಾರಕ್ಕೆ ಹೋದಾಗ ಮೌನ ಇರ್ತೈತಿ, ಏನೂ ಮಾಡಕ್ ಬರಂಗಿಲ್ಲ. ಮತ್ತೇನು ಕೆಲಸ ಇಲ್ಲ ನಮಗ. ನಮಗ ಒಂಬತ್ತು ಭಕ್ತಿ, ಏಳು ಗುಣ, ನಾಲ್ಕು ಶುದ್ಧಿ, ದ್ರವ್ಯ, ಕ್ಷೇತ್ರ, ಕಾಲ, ಭಾವ. ಶುದ್ಧಿ ಐತಂದ್ರ ಮತ್ತ ಮೂವತ್ತೆರಡು ಅಂತರಾಯ, ನಲವತ್ತಾರು ದೋಷ ರಹಿತವಾಗಿ ಐತಂದ್ರೆ ಮೌನವಾಗಿ ಏನೂ ಸಂಕೇತ ಇಲ್ಲ, ಹೊಂಟ್ಕೊಳ್ಬಾರ್ದು ಅಷ್ಟೇ ಕೆಲಸ. ಏನು ಒಂದು ಕಡಿಮೆ ಐತಂದ್ರ ಹಿಂಗ್ ಮಾಡ್ರಿ ಹಿಂಗ್ ಮಾಡ್ರಿ, ಇಲ್ಲಿ ತೆಗೀರಿ ಅಲ್ಲಿ ತೆಗೀರಿ ಅಲ್ಲಿ ಹಾಕ್ರಿ, ಇದೆಲ್ಲ ಹೇಳಕ್ ಬರಂಗಿಲ್ಲ. ಎಲ್ಲ ಅವ್ರಿಗೆ ಗೊತ್ತಿರ್ಬೇಕು. ಯಾರಿಗೆ ಹೇಳ್ರಿ? ದಾತ. ದಾತ ವಿವೇಕ ಇರಬೇಕು. ಎಲ್ಲಿ ಹೆಂಗ್ ಇಟ್ಕೋಬೇಕು, ಯಾವ ರೀತಿ ಇಟ್ಕೋಬೇಕು. ನಾವು ಹೋಗುವಾಗ ಹಿಮಡ ತೊಳೆದಿಲ್ಲ ಅಂದ್ರೆ ಬರ್ಬೋದು ವಾಪಸ್. ಇನ್ನು ಮುಂದೆ ಹಾಗೇನೆ ನೋಡ್ರಿ, ಈಗ ಆಯ್ತು ಚಾತುರ್ಮಾಸ ಹಾಗೇನೆ ಕಳೀತು, ಇನ್ನು ಸುಧಾರಣೆ ಆಗಿದ್ರಿ, ಆದ್ರ ಬಹಳ ಆಗಲ್ಲ. ನೀವು ಹಾವೇರಿಯರು, ನಾವು ನಾವು ಬಹಳ ಸುಧಾರಣೆ ಆಗಿದ್ರಿ ಅಂತ ತಿಳ್ಕೊಬೇಡ್ರಿ. ಮತ್ತ ನಾವು ನಾವೆಲ್ಲ ಡಿಗ್ರಿ ಪಾಸ್ ಆಯ್ತು ಅಂತ ತಿಳ್ಕೊಂಡ್ರೆ ಮುಗಿತು ಅಂತ.
ಎಷ್ಟು ಎಷ್ಟು ಕಲ್ತ್ರು ಎಷ್ಟು ಕಲ್ತ್ರು ಕಡಿಮೆ
ಹಾ ಹಾ ಎಷ್ಟು ಕಲಿತ್ರು ಕಡಿಮೆ ಐತಿ, ಇನ್ನೂ ಕಲಿಯೋದು ಬಹಳ ಇದಾವ. ಹಾಗೆ ನಿಮ್ಮಲ್ಲಿ ಕಲಿಯೋ ಭಾವನೆಗಳಿದಾವೆ, ಶ್ರದ್ಧಾನೂ ಇದೆ, ಭಕ್ತಿನೂ ಇದೆ. ಇನ್ನೊಂದ್ ಸ್ವಲ್ಪ ಪ್ರಮಾದ ಕಡಿಮೆ ಮಾಡೋದು ಚಲೋ. ಪ್ರಮಾದವನ್ನ ಏನ್ ಮಾಡ್ಬೇಕು ಹೇಳಿ? ಬಿಡಕತ್ತೀರಿ. ಇನ್ನೂ ಸ್ವಲ್ಪ ಪ್ರಮಾದಗಳನ್ನ ಬಿಟ್ಟು ನೀವೇನು ಮಾಡಿದ್ರಿ ಮಾಡಿದ್ರೆ ಬಹಳ ಉತ್ತಮ ಐತಿ. ಮತ್ತು ಅಭಿಷೇಕ ಮಾಡಕ್ ಬರುವಾಗಲೂ ಸಹ ಮಡಿಯನ್ನ ಇಲ್ಲಿ ತಂದು ಹಾಕಬೇಕು. ನಿಮ್ಗೆಲ್ಲ ಹೇಳಿದ್ವಿ, ಎಲ್ಲರಿಗೂ ಸಹ ಕಂಪಲ್ಸರಿ. ಹಾವೇರಿಯಿರುವ ಪ್ರತಿಯೊಬ್ಬರ ಮನೆಯಾಗ ಪುರುಷರ ಮಹಿಳೆಯರಿಗೆಲ್ಲ ಮಡಿ ಡಬ್ಬಿ ಇರಬೇಕು. ಮಡಿ ಡಬ್ಬ ಪ್ಲಾಸ್ಟಿಕ್ ಕವರ್ ಒಳಗೆ ಹಾಕ್ತಾರಲ್ಲ, ಏನ್ ಹೇಳ್ರಿ? ಇಷ್ಟ ನೀವು ಅಂದ್ರೆ ಬ್ರ್ಯಾಂಡೆಡ್ ಹಾವೇರಿ ಅಂದ್ರೆ ಗೊತ್ತಾಗಬೇಕು, ಇವರು ಮಾತ್ರ ಅಂದ್ರೆ ಹಾವೇರಿ ಅಂತ ಹೇಳಿ. ಯಾವ್ದ್ರಾಗ ನೋಡ್ರಿ, ಧರ್ಮದಾಗ ಕೇಳಿದ್ರೆ ಒಬ್ಬ ಜನ ಹಾವೇರಿ ಮಹಾರಾಜ ನೀವು ಇಷ್ಟೆಲ್ಲ ಮಾಡಕೊಂಡ್ರೆ ಹಾವೇರಿ ಬಹಳ ಶ್ರೀಮಂತರಿದ್ದಾರೆ ಕೇಳಿ. ನಾ ಕೇಳಿದ್ರೆ ಶ್ರೀಮಂತರಿದ್ದಲ್ಲೇ ಧರ್ಮ ಮಾಡ್ತಾರೇನ? ಆದ್ರೆ ಇಲ್ಲಿ ಹೇಳಿದ್ವಿ ಧರ್ಮದ ಶ್ರೀಮಂತರಿಲ್ಲ. ಏನ್ ಹೇಳಿದ್ವಿ? ಧರ್ಮದ ಶ್ರೀಮಂತರಿಲ್ಲ. ಎಷ್ಟು ಜನ ಇದ್ರೆ ಕೇಳಿದ್ರಿ, ಮನೆಯನ್ನು ಬಹಳ ಇಲ್ಲ, ಒಂದು ಅರವತ್ತೆಪ್ಪತ್ತು ಮನೆ ಇದಾವ. ಅದರಲ್ಲೂ ಸಹ ಒಂದ್ ನಲವತ್ತು ಮನೆಯವರು ಏನಿದ್ದಾರೆ ಪೂರ್ಣ ಸಮರ್ಪಣವಾಗಿ ಇದ್ದಾರೆ ಕೂಡ. ಆದ್ರ ಕ್ವಾಂಟಿಟಿಗಿಂತ ಕ್ವಾಲಿಟಿ ಇದೆ. ಏನ್ ಹೇಳಿ? ಕ್ವಾಲಿಟಿ ಎಲ್ಲಿ ಹೇಳ್ರಿ? ಹಾವೇರಿ ಇದ್ದಾರೆ. ಅದಕ್ಕೆ ಎಲ್ಲರ ಮನೆಯಲ್ಲಿ ಮಡಿ ಡಬ್ಬ ಇರಬೇಕು. ಮಡಿ ಡಬ್ಬ ಅಂದ್ರೆ ಗೊತ್ತಿದೆ, ಕ್ಯಾಶ್ ಬ್ಯಾಗ್ ಅಂತ ಬರ್ತಿತ್ತಲ್ಲ ಸ್ಟೀಲಿಂದ ಕ್ಯಾಶ್ ಬ್ಯಾಗ್ ಇರಬೇಕು. ಅಂದ್ರೆ ಅದರಲ್ಲಿ ಸ್ಟೀಲ್ ಡಬ್ಬನ ಅದರ ಒಳಗಡೆ ಒಂದು ಪ್ಲಾಸ್ಟಿಕ್ ಕವರ್ ಒಳಗೆ ಹಾಕಿ ಒಂದರೊಳಗೆ ಎರಡು ಮಡಿ ಹಾಕ್ಲಿಕ್ಕೆ ಬರ್ತದ. ಸ್ತ್ರೀ ಪುರುಷರಿಗೆ ಎಲ್ಲರಿಗೂ ಸಹ ಕಂಪಲ್ಸರಿ. ನೀವೆಲ್ಲಿ ಬಸ್ತಿ ಬರುವಾಗ ಮಂದಿರಕ್ಕೆ ಬರುವಾಗ ಏನ್ ಮಾಡ್ಬೇಕು? ಚಾತುರ್ಮಾಸ ವಿಸರ್ಜನೆ ಒಳಗ ಎಲ್ಲಾರ ಮನೆಯಾಗ ಡಬ್ಬಿ ಇರ್ಬೇಕು. ಬಸ್ತಿ ಬರುವಾಗ ಹಿಡ್ಕೊಂಡು ಬರಬೇಕ. ಏನ್ ಹೇಳ್ರಿ? ಎಂತ ಡಬ್ಬಿ? ಧರ್ಮ ಡಬ್ಬಿ, ಮಡಿ ಡಬ್ಬ. ಎಂತ ಡಬ್ಬ ಹೇಳ್ರಿ? ಜಗದಾಗೆಲ್ಲ ಡಬ್ಬಿ ಇರೋರು ಬಹಳ ಮಂದಿ ಸಿಗ್ತಾರ. ಆದ್ರೆ ನೀವ್ ಎಂತ ಡಬ್ಬಿ ಹಿಡ್ಕೋಬೇಕಾ? ಧರ್ಮದ ಡಬ್ಬಿ, ಮಡಿ ಡಬ್ಬ. ಮತ್ ಬರುವಾಗ ನೀವು ಹಾವೇರಿಯಲ್ಲಿ ಹೋದ್ರು ಬೇರೆ ಜಾಗಕ್ಕೆ ಹೋಗುವಾಗಲೂ ನಿಮ್ದ ಬ್ರ್ಯಾಂಡ್ ಯಾವ ಬ್ರ್ಯಾಂಡ್ ಇದೆ? ಹಾವೇರಿ ಬ್ರ್ಯಾಂಡ್ ಅಂತ ಗೊತ್ತಾಗಬೇಕು. ಹಂಗೆಲ್ಲರೂ ದೀಪಾವಳಿ ಅಂತ ತಗೊಳ್ರಿ. ಮತ್ತ ಬೇಕಾದ್ರೆ ಹೇಳ್ರಿ, ಬಯ್ಯಾಜಿಗಳಿಗೆ ಹೇಳ್ರಿ, ಬೇಕಾರ ಎಲ್ಲ ಬೆಳಗಾವಿ ಬೇಕಾದ್ರೆ ಹೋಲ್ಸೇಲ್ ತರ್ಸ್ರಿ, ವಜ್ರಕುಮಾರ್ ತರ್ಸಿ ಎಲ್ಲರಿಗೂ ಏನ್ ಮಾಡಿ ಯಾರ್ಯಾರು ಬೇಕ ತರ್ಸ್ಕೊಳ್ರಿ. ಎಲ್ಲರ ಮನೆಯಾಗಿರ್ಬೇಕು. ಮಡಿ ಕವರ್ ಹಾಕೋದು, ಪ್ಲಾಸ್ಟಿಕ್ ಕವರ್ ಹಾಕಿದ್ರೆ ಕೈ ಹಾಕೋದು ತೆಗೆಯೋದು ಮಾಡೋದು ಹಿಂಗೆಲ್ಲ ಆಗಬಾರ್ದು. ಪ್ಲಾಸ್ಟಿಕ್ ಕವರ್ ಹಾಕಿದ್ರೆ ಹೆಂಗ ಹಾಕ್ಬೇಕು ಅಂದ್ರ ಒಂದು ಕವರ್ನಲ್ಲಿ ಹಾಕಿ ಇನ್ನೊಂದು ಕವರಿಗೆ ಹಾಕಿ ಮತ್ತೆ ಇದು ರಾಜಮಾರ್ಗ ಅಲ್ಲ, ಅಪವಾದ ಮಾರ್ಗ. ಅಂದ್ರೆ ಒಂದೇ ಸಲ ನಾಳೆ ಡಬ್ಬಿ ತಗೊಂಬಂದ್ರೆ ಇಲ್ಲಿ ತರಗಾಡ ಆದ್ರೆ ನಾವು ಇದೇ ನಡೆಸಿವಂದ್ರ ಇದೇ ಅಲ್ಲ. ಅಂದ್ರ ಪೈಲ ಶುರುವಾತ ನಡೀತೈತಿ, ಮತ್ತ ನಾವು ಶುರು ಕಲ್ತ ಮೇಲೆ ನಾವು ಇದೇ ಅಭ್ಯಾಸ ಮಾಡ್ಕೊಂಡು ಹೋಗೋರೇನ ಅದು ಚಲೋ ಅಲ್ಲ. ಅದಕ್ಕೆಲ್ಲರೂ ಏನ್ ಮಾಡ್ಬೇಕು? ಮಡಿ ಮೇಲೆ ತೆಗೆದ್ರೆ ಹಾಕೋಬೇಕು. ಇಲ್ಲಿ ಬಂದ ಮೇಲೆ ಒಂದು ವೇಳೆ ಗಾಡಿ ಮೇಲೆ ಬಂದ್ರು ಅಥವಾ ಬೇರೆ ಮನೆಗೆ ಬರುವಾಗ ಜಳಕ ಮಾಡಿ ಬೇರೆ ಬಟ್ಟೆ ಬಟ್ಟೆ ಹಾಕೊಂಡು ಬಂದ್ರು, ಇಲ್ಲಿ ಬಂದ ಚಪ್ಪಲ್ ಹಾಕೊಂಡು ಬರಬಾರ್ದು. ಬಸ್ತಿ ಬರುವಾಗ ಬರೀ ಕಾಲಲ್ಲಿ ಬರಬೇಕು. ನೀವು.
ಚಾತುರ್ಮಾಸದಲ್ಲಿ ಎಲ್ಲ ಕಂಪಲ್ಸರಿ ಬರಿಗಾಲ ಬರ್ತಾ ಇದ್ರೆ ಮುಂದೂ ಸಲ ಬಸ್ತಿ ಬರುವಾಗ ಬರಿಗಾಲ ಬರಬೇಕು. ನಿಮಗೆ ಸ್ವಾಸ್ಥ್ಯ ಲಾಭ ಆಗ್ತದೆ, ಧರ್ಮ ಲಾಭ ಆಗ್ತದೆ. ಜಿನಮಂದಿರ ನಾವು ಎಲ್ಲಿ ಬರ್ತಾ ಇದ್ವಿ? ಮೂರು ಲೋಕದ ಜಿನೇಂದ್ರ ಭಗವಂತರ ಚರಣದಲ್ಲಿ ಬರ್ತಾ ಇದ್ವಿ. ಮತ್ ಚಪ್ಪಲಿ ಹಾಕೊಂಡು ಬರುವಾಗ ಜೀವಿಗಳ ಆಗ್ತದೆ ಜಾಸ್ತಿ. ಇದನ್ನ ಕಾಲ್ ಕೈಕಾಲು ತೊಳ್ಕೊಂಡು ಒಳಗಡೆ ಬರಬೇಕು. ಮತ್ತೆ ಬಟ್ಟೆಗಳನ್ನ ಬಿಚ್ಚಿ ಇಡಬೇಕು. ಕೈಕಾಲು ಮುಖ ತೊಳ್ಕೊಂಡು ನೀವು ತಂದಂತ ಬಟ್ಟೆಯನ್ನು ತೆಗೆಯುವಾಗ ಮೈಯಲ್ಲಿರುವ ಬಟ್ಟೆಯೆಲ್ಲ ಪ್ರತ್ಯೇಕ ಮಾಡಬೇಕು. ಪ್ರತ್ಯೇಕ ಮಾಡಿ ಆಮೇಲೆ ಏನೂ ಇರಬಾರ್ದು, ಮೈ ಮೇಲೆ ಯಾವ ಬಟ್ಟೆನೂ ಇರಬಾರ್ದು. ಆಮೇಲೆ ಆ ಬಟ್ಟೆ ಹಾಕೊಂಡು ಉಟ್ಕೋಬೇಕು. ನೋಡ್ರಿ, ಆ ಕಡೆ ಹೋದ್ರೆ ಮಡಿ ಉಟ್ಕೊಳಕ್ ಹೋದ್ರ ಎಲ್ಲ ನೂರಾರು ಜನ ಎಲ್ಲ ಎಲ್ಲ ಬೀಚ್ ಅನ್ಕೊಂಡು ಎಲ್ಲ ದುಡ್ಡಿರ್ತಾರ, ರೂಮ ರೂಮ ಹಾಗೆ ಇರ್ತಾರ ಪೂರ. ಎಲ್ಲ ಬಟ್ಟೆ ಮಚ್ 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 ಗಣಿತಾರ, ಎಲ್ಲ ಉಟ್ಕೊಂತಿರ್ತಾರೆಲ್ಲ ಬಟ್ಟೆ ಬಿಚ್ಕೊಂಡು. ಯಾರಿಲ್ಲ ನಿಮ್ಗೆ ನಾಚಿ ಆಗ್ತದ. ಬರುವಾಗೆ ನಂಗ, ಹೋಗುವಾಗೆ ನಂಗ, ಬರುವಾಗೆ ಯಾಕೆ ಸಬರಂಗ. ಬರುವಾಗ ಏನ್ ಮಾಡಿದ್ವಿ? ನಗರ ಬಂದಿದ್ದೀವಿ, ಹೋಗುವಾಗ ನಗರವೇ ಹೋಗ್ತೀವಿ. ಆದ್ರೆ ಎಲ್ಲರ ಬಂದು ಅಸಭ್ಯದ ಅಲ್ಲ, ಕಮ್ಮಿ ಕಮ್ಮಿ ಬಡಿ ಉಟ್ಕೊಳ್ಳುವಾಗ ಮಾಡುವಾಗ ಆದ್ರೂ ಸಹ ನಿಮ್ಮವರೇ ಇರ್ತಾರೆ, ಬೇರೆ ಯಾರು ಇಲ್ಲ. ಎಲ್ಲರಿಗೂ ಒಂದೇ ತರ ಇದೆ. ಏನ್ ಬೇರೆ ತರ ಇರಲ್ಲ? ಹಾ ಹಾ, ಹಂಗೆ ಮಾಡಕತ್ತಿರಲ್ಲ. ಅದೇ ರೀತಿ ನಿಮ್ಮಲ್ಲೂ ಸಹ ಬರ್ತೈತಿ. ಆದ್ರೆ ಈ ಕಡೆ ಹೇಗೆ ನೋಡ್ರಿ, ಚಟ್ಟಿ ಬಿಚ್ಚೋದು, ಅಂಗಿ ತೆಗಿ ತೆಗೆದು ಮ್ಯಾಲ ಹೊತ್ಬಿಟ್ರು ಮಡಿ ಮಹಾರಾಜರೇ ಬಂದ್ರು ಬರ್ತಿದ್ರು. ಆದ್ರೆ ಈಗಿಲ್ಲ, ಈ ಕಡೆ ಹಾಗೆಲ್ಲ ಬದಲಾವಣೆ ಆಗಿದ್ರಿ. ಮುಂದೆ ಶಿಕ್ಷಕರ ವಿಧಾನ ಬರುವಂತದ್ದಿದೆ. ನೀವೆಲ್ಲರೂ ಸಹ ಬರುವಂತವ್ರು ಎಲ್ಲರಿಗೂ ಸಹ ಏನೇನು ಎಷ್ಟು ಶಿಕ್ಷಕರ ವಿಧಾನ, ಎಷ್ಟು ನಾವು ವಿಶುದ್ಧಿಯಿಂದ ಶುದ್ಧಿಯಿಂದ ಮಡಿಯಿಂದ ದ್ರವ್ಯವನ್ನ, ಕ್ಷೇತ್ರವನ್ನ ಮತ್ತು ಕಾಲವನ್ನ, ಭಾವವನ್ನ, ದ್ರವ್ಯವನ್ನ, ಆ ದ್ರವ್ಯ ಇರ್ಬೋದು ಅಥವಾ ಪೂಜಾ ದ್ರವ್ಯ ಇರ್ಬೋದು, ಉಪಕರಣಗಳನ್ನ ಎಷ್ಟು ಶುದ್ಧಿ ಇಟ್ಕೊಂಡು ಮಾಡ್ತೇವೆ ಅಷ್ಟು ವಿಶುದ್ಧಿ ಆಗ್ತದೆ. ಮತ್ತು ಅತಿಶಯ ಬೇರೆ ಎಲ್ಲೂ ಆಗಲ್ಲ. ನಿಮ್ಮ ಎಲ್ಲಿ ಶುದ್ಧತಾ ಇರ್ತದೆ, ಭಕ್ತಿ ಇರ್ತದೆ, ಅಲ್ಲೇ ಅತಿಶಯ ಆಗ್ತದೆ. ನಿಮ್ಮಲ್ಲೂ ನೋಡ್ರಿ, ಶುದ್ಧಿಯಿಂದ ಮಾಡ್ರಿ ಶ್ರೀಚಕ್ರ ವಿಧಾನ ನೋಡ್ರಿ, ಆಮೇಲೆ ಏನ್ ಅತಿಶಯ ಆಗ್ತದೆ. ಆದ್ರೆ ಅಶುದ್ಧಿ ಮಾಡೋದ್ರಿಂದ ಅನನ್ಯ ಘಟನೆಗಳು ನಡೆಸ್ತವೆ, ಆಗಬಾರ್ದು ಆಗ್ತದೆ, ವಿಘ್ನಗಳು ಬರ್ತದೆ. ಹಾಗಾಗಿ ಬಂಧುಗಳೇ, ಮಹತ್ವಪೂರ್ಣವಾದ ಆಚಾರ್ಯ ಭಗವಂತರು ವ್ಯವಹಾರದಲ್ಲಿ ಮಡಿ ಆದಿ ಶುದ್ಧತೆಗಳು ಹೇಳಿದರೆ, ಇದನ್ನ ಧ್ಯಾನದಿಂದ ನಾವು ಪಾಲನೆ ಮಾಡೋದ್ರಿಂದ ನಮಗೇನಾಗ್ತದೆ? ಪೂರ್ಣವಾದಂತಹ ಧರ್ಮ ಲಾಭ ಆಗ್ತದೆ. ಅಹಿಂಸಾ ಪರಮೋ ಧರ್ಮಕ್ಕೆ.